ಸರ್ ಬಂದ್ರ ಸರ್ ನಮಸ್ಕಾರ ಸರ್ ನಮಸ್ತೆ ಸರ್ ಅದೇ ಡಿ ಐಜಿ ಮೇಡಮ್ ಅವರು ರಿಸೀವ್ ಮಾಡಿದ್ರು ಮೇಡಮ್ ಅವ್ರ ಗಮನಕ್ಕೆ ತಂದಿದೀನಿ ಸರ್ ತಾವ್ ಸ್ವಲ್ಪ ನೋಡ್ರಿ ಸರ್ ಅದು ಮೇಡಮ್ ಅವ್ರ ಎತ್ತಿ ಮಾತಾಡಿದ್ರಿ ಸರ್ ಪೊಲೀಸರು ಮಾತಾಡಿಲ್ಲ ನಿಮ್ಗೆ ಯಾರು ಮಾತಾಡಿಲ್ಲ ಸರ್ ಏನೋ ಬಿಝಿರೀ ಸರ್ ರನ್ನಿಂಗ್ ತಾಳ್ಮೆ ಬೇಡ್ರಿ

ಏ ಅವನಿಗೋ ನಿನಗಲ್ಲ ನೀನ್ ಹೇಳ ಮಾತಾಡ ಸರಿ ಮಾತಾಡ್ಬೇಕು ಬಹಳ ಗೌರವ ಕೊಡ್ತೀವಿ ಇಲ್ಲಾಂದ್ರೆ ಮತ್ತೆ ನೇಪಾಳದಾಗ ಆಗೇತಲ್ಲ ಅದ್ರಂಗ್ ಮಾಡ್ತೀವಿ ನಾವು ಗೊತ್ತಾಯ್ತ ನಿಮ್ಗೆ ನೋಡಪ್ಪ ಅವನಿಗೆ ಒದಿತೀನಿ ಅಂತ ಹೇಳಿ ಗೌರವದಿಂದ ಮಾತಾಡ್ ಕಲೀರಿ ಫಸ್ಟ್ ಎಷ್ಟು ಗೌರವ ಕೊಟ್ಟು ಮಾತಾಡಕತ್ತೀವಿ ನಿನ್ಗೆ ಸ್ವಲ್ಪ ಸ್ವಲ್ಪ ನೀವ್ ಕೇಳ್ರಿ ನೀವ್ ಅದ್ರಾಗ ಏನಾದ್ರಿ ಎಲ್ಲ ಅಪ್ಡೇಟ್ ನಾನು ನಾಳೆ ಮೇಡಂ ಅವ್ರ ತಕ್ಕ ಮಾತಾಡ್ತೀನಿ ಅದು ನಾನು ಇವಾಗ ಏನ್ ಮಾತಾಡಲ್ಲ ನೀವು ನನಗೆ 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 ಬೂಟ್ಗಳಿಂದ ಒದ್ದೊಳಗಾಗ್ತೀರ ನೀವು ಏ ನಿನಗಲ್ಲೋ ಹಾ ನಿನಗೆ ಹೇಳಿದ್ ನಾನು ಅಲ್ಲ ಏ ಗೀ ಅಂತ ಗೌರವ ನೋಡ್ರಿ ಸರ್ ನಾನು ಬಹಳ ಗೌರವದಿಂದ ಮಾತಾಡ್ತೀನಿ ಗೌರವ ಮಾತಾಡ್ರಿ ಸ್ವಲ್ಪ ನಾನು ಹೇಳದ್ ಕೇಳು ನಾನು ಹೇಳ್ತಿರೋದೇನು ಆ ನನಗ್ ಆ ನನ್ ಮಗಳಿಗೆ ಒದ್ದು ಹಾಕ್ತೀನಿ ಅಂತ ಹೇಳಿದ್ ನಾನು ಅಲ್ಲ ಸರ್ ಇರ್ಲಿ ಲೋಕಲ್ ಡಿಪಾರ್ಟ್ಮೆಂಟ್ ತಮ್ಮ ಗಮನಕ್ಕಿದ್ದು ಮುಂದಿನ ಅಂತ ನಾವು ಗಮನಕ್ಕೆ ತಂದ್ರೆ ನೀವು ಉಲ್ಟಾ ಮತ್ತೆ ಅಂದ್ರೆ ಇದೇ ರೀತಿ ನೀವು ಡಿಪಾರ್ಟ್ಮೆಂಟ್ ಹಿಂಗೆ ಮಾಡ್ಕೊಂಡು ಹೋಗ್ರಿ ಸರ್ ಸಾರ್ವಜನಿಕರು ತಕ್ಕ ಪಾಠ ಕಲಿಸ್ತಾರೆ ನೋಡ್ರಿ ನೀವು ಸರ್ ನಾನು ಹೇಳಿದ್ದೇನು ಆ ನನ್ನ ಮಕ್ಕಳಿಗೆ ಒದ್ದು ಹಾಕ್ತೀನಿ ಅಂತ ಹೇಳಿದ್ದು ಆಯ್ತು ಸರ್ ರೆಕಾರ್ಡ್ ಇರ್ತತ್ತಲ್ಲ ನಿಮ್ಮ ಮೊಬೈಲ್ ಸರಿ ಕೇಳ್ಕೊಡ್ರಿ ಆಯ್ತು ಆಯ್ತು ಆಯ್ತಾಯ್ತು ಆಯ್ತು ಸರ್ ಅದನ್ನ ನಾನು ಬೆಳಗ್ಗೆ ಬೆಳಗ್ಗೆ ಕೆಳಸಿ ಅಂತೀನಿ ಸರ್ ಇವಾಗ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದಿನಿ ಸರ್ ತಮ್ ಗಮನಕ್ಕೆ ಇರ್ಲಿ ನಮ್ ಪೊಲೀಸರು ಬಂದ ನೋಡ್ರಿ ಅಲ್ಲಿ ಅಲ್ಲ ಸರ್ ತಾವು ಮಾತಾಡೋದು